ದೇವರು ಸರ್ವಶಕ್ತನು. ಇವತ್ತಿನ ಕಲಿಯುವಿಕೆಗೆ ನಿಮಗೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತ. ಪ್ರಾಚೀನ ಮತ್ತು ಶಿಲಾಯುಗದ, ಅಂದರೆ ಮೋಶೆ ಮತ್ತು ದಾವೀದನ ಕಾಲದ ಹೀಬ್ರೂ ಚಿತ್ರಲಿಪಿಗಳ ಕುರಿತಾಗಿ ನಾವು ಇವತ್ತು ಕಲೀಲಿಕ್ಕಿದ್ದೇವೆ. ಜೊತೆಗೆ ಆಧುನಿಕ ಲಿಪಿಯ ಕುರಿತಾಗಿಯೂ ನಾವು ಇವತ್ತು ಕಲೀಲಿಕ್ಕಿದ್ದೇವೆ. ಹಾಗಾದರೆ ತಡ ಮಾಡುವುದು ಬೇಡ, ಪ್ರಾರಂಭ ಮಾಡೋಣ. ಲಿಖಿತ ಹೀಬ್ರೂ ಭಾಷೆಯ ಮೂರು ರೂಪಗಳು ಯಾವ್ಯಾವಂದರೆ, ಮೊದಲನೆಯದಾಗಿ ಮೋಶೆಯ ಕಾಲದ ಹೀಬ್ರೂ ಚಿತ್ರಲಿಪಿ, ಎರಡನೆಯದಾಗಿ ದಾವೀದನ ಕಾಲದ ಹೀಬ್ರೂ ಚಿತ್ರಲಿಪಿ, ಮೂರನೆಯದಾಗಿ ಆಧುನಿಕ ಅಂದರೆ ಇವತ್ತಿನ ದಿನದಲ್ಲಿ ಇರುವಂತಹ ಲಿಪಿ. ಇವತ್ತಿನ ತರಗತಿಯಲ್ಲಿ ಹೀಬ್ರೂ ಅಕ್ಷರಮಾಲೆಯ 10ನೆಯ ಅಕ್ಷರವಾದ ಯೋದ್ ಅಥವಾ ಯಾದ್ ಅಕ್ಷರದ ಕುರಿತಾಗಿ ನಾವು ಕಲೀಲಿಕ್ಕಿದ್ದೇವೆ. ಇದಾಗಿದೆ ಹೀಬ್ರೂ ಅಕ್ಷರಮಾಲೆಯ 10ನೆಯ ಅಕ್ಷರ. ಯಾದ್ ಎಂಬ ಅಕ್ಷರವು ಯ ಸೌಂಡನ್ನು ಕೊಡುತ್ತದೆ. ಇಂಗ್ಲಿಷಿನಲ್ಲಿ ಇದು ವೈ ಅಕ್ಷರವನ್ನು ಪ್ರತಿನಿಧಿಸುತ್ತದೆ. ಯೋದ್ ಅಕ್ಷರದ ಪ್ರಾಚೀನ ಚಿತ್ರಲಿಪಿಯ ಗುರುತನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಈ ಚಿತ್ರಣವನ್ನು ನೀವು ಗಮನಿಸುವುದಾದರೆ ಇಂಗ್ಲಿಶಿನ ವೈ ಅಕ್ಷರವನ್ನು ಅಡ್ಡಲಾಗಿ ಬರೆದಿರುವ ಹಾಗಿದೆ ಅಲ್ಲವೇ? ಹೌದು, ಈ ಚಿತ್ರಲಿಪಿಯ ಅರ್ಥ ತೋಳು ಅಥವಾ ಕೈ ಎಂಬುದಾಗಿದೆ. ಈ ಚಿತ್ರಲಿಪಿಯ ಬೇರೆ ಇನ್ನಿತರ ಅರ್ಥಗಳನ್ನು ನಾವು ನೋಡುವುದಾದರೆ ಗ್ರಹಿಕೆ, ಕೆಲಸ, ಎಸೆತ, ಆರಾಧನೆ ಅಥವಾ ಪೂಜೆ, ಕರಾರು ಪತ್ರ, ಸೃಷ್ಟಿಸು ಅಥವಾ ಹುಟ್ಟಿಸು ಎಂಬುದಾಗಿದೆ. ಈ ಚಿತ್ರಲಿಪಿಯ ಸಂಖ್ಯಾ ಮೌಲ್ಯವನ್ನು ನಾವು ನೋಡುವುದಾದರೆ ಇದರ ಮೌಲ್ಯ 10 ಆಗಿದೆ. ನಾವು ಇವಾಗ ಶಿಲಾಯುಗದ ಚಿತ್ರಲಿಪಿಯ ಕುರಿತಾಗಿ ಗಮನ ಹರಿಸೋಣ. ನೋಡಿ, ಇದಾಗಿದೆ ಶಿಲಾಯುಗದ ಚಿತ್ರಲಿಪಿ. ಇದನ್ನು ನೋಡುವಾಗ ಇಂಗ್ಲಿಶಿನ ಝೆಡ್ ಅಕ್ಷರವನ್ನು ಬರೆದು ಮಧ್ಯದಲ್ಲಿ ಒಂದು ಗೆರೆಯನ್ನು ಎಳೆದಿರುವ ಹಾಗಿದೆ.
ಆಧುನಿಕ ಲಿಪಿಯ ಕಡೆಗೆ ನಾವು ಹೋಗೋಣ. ನೋಡಿ, ಇದಾಗಿದೆ ಆಧುನಿಕ ಲಿಪಿ. ಈ ಅಕ್ಷರವು ಹೀಬ್ರೂ ಅಕ್ಷರಮಾಲೆಯಲ್ಲಿಯೇ ಅತ್ಯಂತ ಚಿಕ್ಕ ಅಕ್ಷರವಾಗಿದೆ. ಯೋದ್ ಅಕ್ಷರದಿಂದ ಪ್ರಾರಂಭವಾಗುವ ಕೆಲವು ಪದಗಳನ್ನು ನಾವು ನೋಡೋಣ. ಮೊದಲಿಗೆ ಯಲದೀಮ್ ಅಂದರೆ ಮಕ್ಕಳು. ಎರಡನೆಯದಾಗಿ ಯಾರೇಕ್ ಅಂದರೆ ಚಂದ್ರ. ಮೂರನೆಯದಾಗಿ ಯೋಮ್ ಅಂದರೆ ದಿನ. ಯೋದ್ ಅಕ್ಷರವನ್ನು ಮತ್ತೊಂದಾವರ್ತಿ ಪುನರಾವರ್ತನೆ ಮಾಡೋಣ. ಮೊದಲಿಗೆ ಪ್ರಾಚೀನ ಲಿಪಿ, ಎರಡನೆಯದಾಗಿ ಶಿಲಾಯುಗದ ಲಿಪಿ, ಮೂರನೆಯದಾಗಿ ಆಧುನಿಕ ಲಿಪಿ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಕರ್ತನ ಅಕ್ಷರಗಳಲ್ಲಿ ಸಂತೋಷಿಸಿರಿ ಎಂದು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ನಾವು ಸಂಧಿಸೋಣ ಹೊಸ ಅಕ್ಷರದೊಂದಿಗೆ. ಅಲ್ಲಿಯವರೆಗೆ ನಿಮಗೆಲ್ಲರಿಗೂ ಶಾಲೋಮ್, ಧನ್ಯವಾದಗಳು. ಆಮೇನ್.